ಸರ್ ಏನಾಗಿದೆ ಅಂತಂದ್ರ, ಒಂದು ದಲಿತ ಮಹಿಳೆ ಸರ್, ಅದು ಸಮಾಜದ್ದು.
ಹ್ಮ್.
ಆ ಹುಡುಗಿಗೆ ಅವನು ಭಗ್ನ ಪ್ರೇಮಿ ಅಂತಾರಲ್ಲ, ಆ ಟೈಪ್ ಅವನು. ಆ ಹುಡುಗ ಸಮಾಜದವನು ಸರ್ ಅವನು.
ಹ್ಮ್.
ಆ ಹುಡುಗಿಗೆ ನಿನ್ನ ಪ್ರೀತಿಸ್ತೀನಿ ನಾನು ಅಂತ ಹೇಳಿ ವಿನಾಕಾರಣ ಚುಡಾಯಿಸ್ತಾ ಇದ್ದ ಅವ.
ಓಕೆ.
ಅವಾಗ ಅದನ್ನ ಕಂಡು ಅವರು ತಂದೆ ತಾಯಿಯವರು SLC ಮುಗಿದ ತಕ್ಷಣ ಆಕಿಗೆ ಶಾಲೆ ಬಿಡಿಸಿದ್ರು ಅವರು. ಎಲ್ಲ ಕಿರಿಕಿರಿ ಆಗತ್ತಪ್ಪ, ಎಲ್ಲಿ ಬೆನ್ನ ಹತ್ತಾನ ಅಂತ ಹೇಳಿ.
ಹ್ಮ್. ಹ್ಮ್.
ನಂತರ ಇವಾಗ ಆ ಹುಡುಗಿಗೆ ಮಾಡ್ಯಾರ ಸರ್ ಅವರು.
ಹ್ಮ್.
ಗೊತ್ತಾಗಿದೆ ಇವಾಗ. ಗೊತ್ತಾದಾಗ ಇವ್ರ ಮನ್ಯಾಗ ಯಾರು ಇಲ್ಲಾರ್ದು ನೋಡ್ಕೊಂಡು ಆ ಹುಡುಗಿಗೆ ಕರೆಸಿ, ಇಲ್ಲಿ ಬಾಯಲ್ಲಿ ಸ್ವಲ್ಪ ಮಾತಾಡೋದೈತಿ ಏನೇನೋ ಹೇಳಿ ಆಕಿ ಹೊರಗಡೆ ಕರೆದು ಆ ಹೊಲಕ್ ಹೋಗಿ, ಅಲ್ಲಿ ಹೊಲದಲ್ಲಿ ಬೇರೆದವ್ರ ಹೊಲ ಸರ್ ಅದು, ಆ ಹೊಲದಲ್ಲಿ ಎತ್ತು ಕಟ್ಟಿದ್ರತ್ತ, ಎತ್ತಿನ ಹಗ್ಗ ಬಿಚ್ಕೊಂಡ್ರಿ ಅವ.
ಹ್ಮ್. ಹ್ಮ್. ಹ್ಮ್.
ಎತ್ತಿನ ಹಗ್ಗ ಬಿಚ್ಕೊಂಡು ಆಕಿ ಮಾಡ್ಯಾನ. 3 ಜನ ಸೇರಿ ಸರ
ಹ್ಮ್.
ಮಾಡಿ, ಆಮೇಲೆ ಎಲ್ಲ ಸಿಗರೇಟ್ ಇಂದ ಮುಖ ಅದೆಲ್ಲ ಸುಟ್ಟು, ಆಮೇಲೆ ಅಕ್ಕಿನ ಕೊಳ್ಳಿಗೆ ಒಂದ್ ತಾಳಿ ಕಟ್ಟ್ಯಾರ ಸರ್, ಅದು ಡೂಪ್ಲಿಕೇಟ್
ಹ್ಮ್. ಓಕೆ.
ತಾಳಿ ಕಟ್ಟಿ ಆಕಿಗೆ ಮಾಡಿ ಒಂದು ಮರಕ್ಕ ಟೊಂಗಿಗೆ, ಬೇನ್ಗಿಡ ಟೊಂಗಿಗೆ ಉರ್ಲ್ ಹಾಕಿ ಹೋಗ್ಯಾರ ಸರ್.
ಹ್ಮ್ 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 ಹ್ಮ್.
ನೇಣ್ ಹಾಕಿ ಸಾಯಿಸ್ಯಾರ ಸರ.
ಹ್ಮ್.
ಆ ವಿಚಾರವಾಗಿ ಕೇಸ್ ಆಗಿದೆ ಸರ್ ಅದು.
ಯಾವತ್ತಾಗಿದ್ದು ಸರ್ ಇದು?
ಸರ್ ಅದು ನಿನ್ನೆ ಬುಧವಾರ, ಮಂಗಳವಾರ ಆಗಿದೆ ಸರ್.
ಮಂಗಳವಾರ.
ಮಂಗಳವಾರ ಬೆಳಿಗ್ಗೆ ಗೊತ್ತಾಗಿದೆ ಸರ್ ಅದು.
ಹ್ಮ್.
ಆ ಹುಡುಗಿ ಸೋಮವಾರ ಸಾಯಂಕಾಲನ ಇಲ್ಲ ಸರ.
ಹ್ಮ್ ಹ್ಮ್.
ಸೋಮವಾರ ಸಾಯಂಕಾಲ ಇಲ್ಲ, ಬೆಳಿಗ್ಗೆ ಮಂಗಳವಾರ 8 ಗಂಟೆಗೆ ಗೊತ್ತಾಗಿ ಎಲ್ಲ FSL ತಂಡ ಬಂದು, ಪೊಲೀಸರು ಬಂದು ಎಲ್ಲರೂ ಸೇರಿ 2 ಗಂಟೆಗೆ ಬಿಜಾಪುರ ತಗೊಂಡೋಗಿ PM ಕ, ಅಲ್ಲಿಂದ 2 ಗಂಟೆ PM ತಗೊಂಡೋದವರು ರಾತ್ರಿ 12 ಗಂಟೆಗೆ ವಾಪಸ್ ಬಂದಾರ ಸರ.
ಹ್ಮ್. ಹ್ಮ್.
12 ಗಂಟೆಗೆ ಬಂದು ಮುದ್ದೇಬಿಹಾಳ ಶವಾಗಾರ, ಗೌರ್ಮೆಂಟ್ ಹಾಸ್ಪಿಟಲ್ ಶವಾಗಾರದಲ್ಲಿ ಇಟ್ಟು, ನಂತರ ನಿನ್ನೆ ದಿವಸ ಎಲ್ಲರೂ ಜಿಲ್ಲಾ ಆಡಳಿತ ಎಲ್ಲ ಆಫೀಸರ್ ಬಂದ ಮೇಲೆ ನಿನ್ನೆ ದಿವಸ 2 ಗಂಟೆಗೆ ಅಂತ್ಯ ಸಂಸ್ಕಾರ ಮಾಡಿವಿ ಸರ್.
Okay okay. ಈಗ ಇದಕ್ಕೆ ಸಂಬಂಧಪಟ್ಟಾಗೆ ಯುವಕರ ಮೇಲೆ ದೂರು ದಾಖಲಾಗಿದೆಯಾ?
ದೂರ್ ದಾಖಲಾಗಿದೆ ಸರ, ದೂರ್ ದಾಖಲಾಗಿದೆ.
ಬಂಧಿಸಿದ್ದಾರಾ ಹೇಗೆ?
ಆಲ್ರೆಡಿ ಅರೆಸ್ಟ್ ಆಗ್ಯಾರ 3 ಜನ.
ಹಾಂ, ಏನಾದರೂ ತಪ್ಪೊಪ್ಪಿಗೆ ಆಗಿರುವಂಥದ್ದು ಏನಾದರೂ ಒಪ್ಕೊಂಡಿದ್ದಾರಾ ಅನ್ನೋ ಮಾಹಿತಿ ಇದೆಯಾ ಹೇಗೆ?
ಇಲ್ಲ ಇಲ್ಲ, ಅದೇನ್ ನಮಗ್ ಮಾಹಿತಿ ಇಲ್ಲ ಸರ. ಪೊಲೀಸರು ಸೀಕ್ರೆಟ್ ಇಟ್ಟಿರ್ತಾರ, ಅದನ್ನ ಹೇಳಿಲ್ಲ ಅವರು.
ಓಕೆ.
ಆದ್ರೆ ಅವ್ರು ನಾವೇನ ಸಂಶಯ ಇತ್ತಲ್ಲ, ಒಬ್ಬರು ಹೆಸರು ಹೇಳಿದ್ದೀವಿ.
ಹಾಂ. ಹಾಂ.
ಒಬ್ಬನ ಹೆಸರು ಹೇಳಿದ್ರೆ ಅವನು ಅವ್ರಿಬ್ರು ಹೆಸರು ಹೇಳ, ನಾವ್ 3 ಜನ ಸೇರಿ ಮಾಡಿವಿ ಅಂತ ಹೇಳಿ ಸುದ್ದಿ ಸುಮ್ನೆ ಆರ್ಕೆ ಸುದ್ದಿ ಅಂತಾರಲ್ಲ, ಆ ತರ ಆಗಿದೆ ಸರ್ ಅದು.
ಹಾಂ ಹಾಂ ಹಾಂ.
ಆ ಪ್ರಕಾರ ಅವ್ರನ್ನ ಅವ್ರು ಅವ ಹೇಳಿದ ಮೇಲೆನ ಮತ್ತೆ ಇನ್ನಿಬ್ರನ್ನ ತಗೊಂಡ್ ಬಂದು ಒಳಗಡೆ ಹಾಕ್ಯಾರ ಸರ್. ಇನ್ವೆಸ್ಟಿಗೇಷನ್ ನಡೆಸ್ಯಾರ ಸರ್.
ಓಕೆ ಓಕೆ, ಇದಕ್ಕೆ ಸಂಬಂಧಪಟ್ಟಾಗ ಅಲ್ಲಿನ MLA ಅವರು ಅಥವಾ ಯಾರಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ?
ಬಂದಿದ್ರು ಸರ್. MLA ಹಾಲಿ MLA ಅಪ್ಪಾಜಿ ನಾಡಗೌಡರು ಬಂದಿದ್ರು.
ಹ್ಞೂ
ನಂತರ ಮಾಜಿ MLA AS Patil Nadahalli ಬಂದಿದ್ರು, SP ಅವರು ಬಂದಿದ್ರು, ಸಮಾಜ ಕಲ್ಯಾಣ AD ಬಂದಿದ್ರು, ತಹಸೀಲ್ದಾರ್ ಬಂದಿದ್ರು, AC ಅವರು ಬಂದಿದ್ರು, ಎಲ್ಲಾ ತಾಲೂಕಿನ CPIಗಳು ಬಂದಿದ್ರು.
ಹ್ಞೂ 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 ಓಕೆ, ಒಟ್ಟು ಅಧಿಕಾರಿಗಳೆಲ್ಲ ಸ್ಪಂದನೆ ಮಾಡಿದ್ದಾರೆ ಹಾಗಾದರೆ.
ಒಟ್ಟಿನಲ್ಲಿ ಎಲ್ಲಾ ಸ್ಪಂದನೆ ಮಾಡ್ಯಾರ್ರಿ, ಬಹಳ ಒಳ್ಳೆ ಸ್ಪಂದನೆ ಮಾಡ್ಯಾರ.
ಹ್ಞೂ.
ಅದು 4,12,500 ರೂಪಾಯಿ ಚೆಕ್ ಕೊಟ್ರು.
ಯಾರು ಕೊಟ್ಟಿದ್ದು?
ಅವರು ಗೌರ್ಮೆಂಟ್ ಕೊಡ್ತಲ್ಲ ಸರ, ಇವರು ಇದು ಸಮಾಜ ಕಲ್ಯಾಣ
ಓಕೆ.
ಅವರು ಬಂದಿದ್ರು. ಆಮೇಲೆ ಅಸಿಸ್ಟೆಂಟ್ ಕಮಿಷನರು, ತಹಸೀಲ್ದಾರು, ಎಲ್ಲಾ ಆಡಳಿತದವ್ರು, ಎಲ್ಲಾ ಜಿಲ್ಲಾ ಆಡಳಿತ ಬಂದಿತ್ತು. DC ಆಫೀಸಿಂದ ಒಬ್ರು ಕಳಿಸಿದ್ರು, ನೇರವಾಗಿ SP ಅವರೇ ಬಂದಿದ್ರು.
ಹ್ಞೂ
ಅವರೇ ಎಲ್ಲರೂ ಸೇರಿ ಅವ್ರ ಊರಿಗೆ ಹೋಗಿ ಆ ಅಮ್ಮನಿಗೆ ಕರೆದು ಎಲ್ಲ ಹೇಳಿ ಚೆಕ್ ಕೊಟ್ರು.
ಹ್ಞೂ
ಆಮೇಲೆ ಅಪ್ಪಾಜಿ ನಾಡಗೌಡರು ಪಕ್ಷದ ವತಿಯಿಂದ ಅಂತ ಹೇಳಿ ಅವರು ಗೌಪ್ಯವಾಗಿ ಒಂದಷ್ಟು ಅಮೌಂಟ್ ಕೊಟ್ರು.
ಓಕೆ.
ಎಲ್ಲರೂ ಸ್ಪಂದನೆ ಮಾಡ್ಯಾರ ಸರ. ಎಲ್ಲ ಜಿಲ್ಲೆಯಾದ್ಯಂತ ಇದ್ರ ಬಗ್ಗೆ ಹೋರಾಟಗಳ ನಡೆದವು.
ಹ್ಞೂ
ಆ ವಿದ್ಯಾರ್ಥಿ ಪರಿಷತ್ನವರು, ದಲಿತ ಸಂಘರ್ಷ ಸಮಿತಿಯವರು ಮನವಿ ಕೊಟ್ಟರ ಎಲ್ಲ ಕಡೆ. ಇನ್ನು ಮುಂದೂ ಅದ್ರ ಬಗ್ಗೆ ಇನ್ನ ಮನವಿ ಕೊಡೋರಿದೀವಿ.
ಓಕೆ. ಹ್ಞೂ
ಇವತ್ತ ಏನ್ ನ್ಯಾಯಮೂರ್ತಿ ಗವಾಯಿಗೆ ಶೋ ಎಸೆದ ಬಗ್ಗೆ ಬಿಜಾಪುರ ಜಿಲ್ಲಾ ಬಂದಿದೆ ಸರ್ ಇವತ್ತ.
ಹ್ಞೂ ಹ್ಞೂ
ಆ ಬಂದ್ ಕರೆಯಲ್ಲಿ ಕೂಡ ನಾವು ಈ ಒಂದು ವಿಚಾರವನ್ನ ಮನವಿ ರೂಪದಲ್ಲಿ ಪ್ರಸ್ತಾಪ ಮಾಡಿ ಇದನ್ನು ಕೂಡ ಕೊಡ್ತೀವಿ. ನೊಂದ ಇವತ್ತಿಗೆ ಇನ್ನಷ್ಟು ಸಹಾಯ ಆಗ್ಬೇಕು.
ಹ್ಞೂ
ಅದು ಅವ್ರಿಗೆ ಇನ್ನು ಮುಂದೆ ಭಯ ಇದೆ ಅಲ್ಲಿ. ಈಗ ಅವ್ರು ನಡ್ಕೊಂಡ್ ಬಂದಾರಲ್ಲ, ಅವ್ರನ್ನ ಅವ್ರು ಹುಡ್ಕೊಂಡ್ ಬಂದ್ ಸಲುವಾಗಿ ಅಲ್ಲಿ ಭಯ ವಾತಾವರಣ ಇದೆ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇನ್ನಷ್ಟು ಭದ್ರತೆ ಹೆಚ್ಚಿಗೊಳಿಸ್ಬೇಕು, ಅವ್ರಿಗೆ ನ್ಯಾಯ ಒದಗಿಸಿಕೊಡ್ಬೇಕು ಅಂತ ಹೇಳಿ ಇನ್ನು ಹಲವಾರು ಬೇಡಿಕೆಗಳದಾವ ಸರ್.
ಓಕೆ.
ಅವೆಲ್ಲ ಇವತ್ತ DC ಆಫೀಸಲ್ಲಿ ನಾವು DC ಅವ್ರ ಮುಂದೆ ಹೇಳಿ ಮನವಿ ಕೊಡುವಂತ ಕೆಲಸ ಮಾಡ್ತೀವಿ ಸರ್.
ನಮಸ್ಕಾರ ಸ್ನೇಹಿತರೆ, ನಾನು ಹನುಮಂತ್ ಮಾಗಿ. ಈಗಷ್ಟೇ ಒಂದು ಆಡಿಯೋನ ಕೇಳ್ಕೊಂಡು ಬಂದ್ರಿ ಅಂತ ಅನಿಸುತ್ತೆ. ಇದು CG Vijaykar ಅಂತೇಳಿ, ಜಿಲ್ಲಾ ಸಂಚಾಲಕರು, ದಲಿತ ಸಂಘರ್ಷ ಸಮಿತಿ ವಿಜಯಪುರ ಅವರು ಮಾಹಿತಿ ಕೊಟ್ಟಿರ್ತಕ್ಕಂಥದ್ದು. ಒಂದು ದಲಿತ ಮಹಿಳೆ ಬಸಮ್ಮ ಅನ್ನೋ ಒಂದು ದಲಿತ ಮಹಿಳೆಯನ್ನು ಒಬ್ಬ ಯುವಕ ಪ್ರೀತಿ ಮಾಡ್ತೀನಿ ಅನ್ನೋ ರೀತಿಯಲ್ಲಿ ಬೆನ್ನನ್ನು ಹತ್ತಿರ್ತಾನೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ತಂದೆ ತಾಯಿಗಳು ಇದರಿಂದ ಸಮಸ್ಯೆ ಆಗ್ಬೋದು ಮುಂದೊಂದು ದಿನ ಎಂಬ ಒಂದು ಕಾರಣದಿಂದಾಗಿ ಆ ಒಂದು ಮಹಿಳೆಯನ್ನು ಶಾಲೆ ಕೂಡ ಬಿಡಿಸಿರ್ತಾರೆ. ಅದಾದ ಬಳಿಕ ಇವಳ ಮದುವೆ ಬಗ್ಗೆ ಒಂದು ಯೋಚನೆಯನ್ನು ಕೂಡ ಮಾಡ್ತಾರೆ. ಮದುವೆ ಮಾಡೋದಕ್ಕೂ ಕೂಡ ಒಂದು ಪ್ಲ್ಯಾನ್ ಕೂಡ ಮಾಡ್ತಾರೆ. ಅದೆಲ್ಲವೂ ಕೂಡ ಆ ಒಂದು ಯುವಕನಿಗೆ ಗೊತ್ತಾಗುತ್ತೆ. ಅದು ಯಾವ ಮಾಯದಿಂದ ಇವಳನ್ನು ಕರೆಸ್ಕೊಳ್ತಾನೋ ಗೊತ್ತಿಲ್ಲ. ಬದಲಿಗೆ ಒಂದು ಬೇರೆಯವರ ಗದ್ದೆಯಲ್ಲಿ ಅಥವಾ ಬೇರೆಯವರ ತೋಟ ಅಥವಾ ಹೊಲ ಅಂತ ಏನು ಕರಿತೀವಿ, ಆ ಒಂದು ಸ್ಥಳಕ್ಕೆ ಇವಳನ್ನು ಕರೆಸಿಕೊಂಡು ಅವಳ ಜೊತೆ ಬೇರೆ ರೀತಿಯಲ್ಲಿ ನಡೆದುಕೊಂಡು ಕೊನೆಗೆ ಅವಳನ್ನು ನೇಣು ಬಿಗಿದು ಹೋಗಿರ್ತಾರೆ. ಸೊ ಇದಿಷ್ಟು ಆ ಒಂದು ಪ್ರಕರಣ. ಇಲ್ಲಿ ಮುಖ್ಯವಾಗಿ ನಾವು ಒಂದಿಷ್ಟು ವಿಷಯಗಳನ್ನ ಗಮನಿಸಲೇಬೇಕಾಗಿದೆ. ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಅಂದಹಾಗೆ ಈ ಒಂದು ಬಸಮ್ಮಳನ್ನ ಅಲ್ಲಿಯೇ ಒಂದು ಸ್ಥಳದಲ್ಲಿ ಅಥವಾ ತೋಟದಲ್ಲಿ ಇರುವಂತಹ ಎತ್ತು ಅಂತ ಏನು ಕರಿತೀವಿ ನಾವು, ಅವುಗಳ ಹಗ್ಗದಿಂದ ಅವುಗಳ ಹಗ್ಗವನ್ನು ತೆಗೆದುಕೊಂಡು ಇವಳನ್ನು ನೇಣಿಗೆ ಬಿಗಿದಿರ್ತಾರೆ. ಅದೇ ರೀತಿಯಾಗಿ ಇವಳು ಕಂಡಿರ್ತಕ್ಕಂಥ ಸ್ಥಿತಿಯಲ್ಲಿ ಇವಳ ಕೊರಳಲ್ಲಿ ಒಂದು ನಕಲಿ ತಾಳಿ ಕೂಡ ಇರುತ್ತೆ. ಸೊ ಈ ರೀತಿಯಾದಂಥ ಮನಸ್ಥಿತಿ, ಈ ರೀತಿಯಾದಂಥ ಕ್ರೂರ ಮನಸ್ಥಿತಿ ಆ ಒಂದು ಯುವಕನಲ್ಲಿ ಅಥವಾ ಆ ಒಂದು ಯುವಕನಲ್ಲಿ ಹೇಗೆ ಬಂತು ಅನ್ನೋದೇ ಒಂದು ದೊಡ್ಡ ಪ್ರಶ್ನೆ ಆಗಿದೆ. ಇನ್ನು ಚಿಕ್ಕ ವಯಸ್ಸಿನವರು ಕೂಡ ಇವರಿಗೆ ಇನ್ನೂ ಕೂಡ ಮೂಗಿನ ಮೇಲೆ ಮೀಸೆ ಕೂಡ ಮೂಡಿಲ್ಲ. ಅಂತ ಚಿಕ್ಕ ವಯಸ್ಸು, ಪ್ರೀತಿ ಪ್ರೇಮ ಅನ್ನೋ ಒಂದು ಕಾಮಕ್ಕೆ ಬೆನ್ನಹತ್ತಿ ಅಥವಾ ಪ್ರೀತಿ ಪ್ರೇಮ ಅನ್ನೋ ಒಂದು ಮಾಯದ ಬೆನ್ನಹತ್ತಿ ಇವರುಗಳು ತಮ್ಮ ಜೀವನವನ್ನು ಹಾಳು ಮಾಡ್ಕೊಳ್ತಾ ಇದ್ದಾರೆ. ಸೊ ಒಂದು ಕ್ಷಣ ದುಡುಕದೆ ಆ ಒಂದು ಮಹಿಳೆಗೆ ಈ ರೀತಿಯಾದಂಥ ಹಿಂಸೆಯನ್ನು ಕೊಡದೆ ಅವಳನ್ನು ನೇಣು ಹಾಕದೇ ಇದ್ದಿದ್ರೆ ಇವತ್ತು ಅವನು ಕೂಡ ಚೆನ್ನಾಗಿರ್ತಿದ್ದ. ಈ ಜೊತೆಗೆ ಈ ಒಂದು ಮಗು ಕೂಡ, ಈ ಒಂದು ಬಸಮ್ಮ ಕೂಡ ಚೆನ್ನಾಗಿರೋದಕ್ಕೆ ಸಾಧ್ಯವಾಗ್ತಾ ಇತ್ತು. ನೋಡಿ ಎಂತಹ ಕೆಟ್ಟ ಮನಸ್ಥಿತಿಗಳು ನಮ್ಮ ಸಮಾಜದಲ್ಲಿದ್ದಾವೆ. ಬಹುಶಃ ಈ ಒಂದು ಪ್ರಕರಣವನ್ನು ನಾನು ಕಳೆದ ವಿಡಿಯೋದಲ್ಲೂ ಕೂಡ ಇದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನು ಕೊಟ್ಟಿದ್ದೆ. ಬದಲಿಗೆ ಇದು ಸಮಾಜಕ್ಕೆ ಒಂದು ಎಚ್ಚರಿಕೆ ಗಂಟೆ ಆಗಬೇಕು, ಇದೇ ಒಂದು ಕೊನೆಯ ಪ್ರಕರಣ ಆಗಬೇಕು ಅನ್ನೋದು ನನ್ನ ಉದ್ದೇಶ. ಹಾಗಾಗಿ ಇಂತಹ ಪ್ರಕರಣಗಳು ನಡೀಬಾರ್ದು. ಯಾವ ಮನೆಯ ಹೆಣ್ಣು ಮಕ್ಕಳಾದರೂ ಅಷ್ಟೇ, ದಲಿತರ ಮನೆಯ ಹೆಣ್ಣು ಮಕ್ಕಳಾದರೂ ಅಷ್ಟೇ, ಬೇರೆಯವರ ಮನೆಯ ಹೆಣ್ಣು ಮಕ್ಕಳಾದರೂ ಅಷ್ಟೇ, ಯಾರ ಮನೆಯ ಹೆಣ್ಣು ಮಕ್ಕಳಾದರೂ ಕೂಡ ಅಷ್ಟೇ, ಎಲ್ಲರಿಗೂ ಕೂಡ ಒಂದೇ ಜೀವ ಇರುತ್ತೆ, ಒಂದೇ ಬದುಕು ಇರುತ್ತೆ. ಹೆಣ್ಣು ಹೆಣ್ಣೆ, ಗಂಡು ಗಂಡೆ. ಹಾಗಾಗಿ ಯಾವ ಹೆಣ್ಣಿಗೂ ಕೂಡ ಇಂತಹ ಪರಿಸ್ಥಿತಿ ಬರೋದು ಬೇಡ, ಯಾವ ಹೆಣ್ಣಿಗೂ ಕೂಡ ಇಂತಹ ಕೆಟ್ಟ ಪರಿಸ್ಥಿತಿ ಆಗೋದು ಬೇಡ, ಯಾವ ತಂದೆ ತಾಯಿಗಳಿಗೂ ಕೂಡ ಮಕ್ಕಳನ್ನು ಕಳೆದುಕೊಂಡು ನೋವನ್ನು ಅನುಭವಿಸುವಂತಹ ಪರಿಸ್ಥಿತಿಗಳು ಬರೋದು ಬೇಡ ಎಂಬ ಕಾರಣದಿಂದಾಗಿ ಈ ಒಂದು ಕೇಸಿಗೆ ಸಂಬಂಧಪಟ್ಟ ಹಾಗೆ ನಾನು ಡೀಪ್ ಆಗಿ ವರದಿಯನ್ನು ಮಾಡ್ತಾ ಇದ್ದೀನಿ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೆ ತಂದೆ ತಾಯಿಯವರನ್ನು ಕೂಡ ಸಂಪರ್ಕ ಮಾಡೋದಕ್ಕೆ ತುಂಬ ಪ್ರಯತ್ನ ಪಡ್ತಾ ಇದ್ದೀನಿ. ಸಂಪರ್ಕಕ್ಕೆ ಸಿಗ್ತಾ ಇಲ್ಲ. ಈಗ ಅವರ ಮನೆಯಲ್ಲಿ ಸೂತಕ ಇರೋದ್ರಿಂದ ನಾನು ಅವರಿಗೆ ತುಂಬ ಡಿಸ್ಟರ್ಬ್ ಮಾಡಬಾರ್ದು, ಅವರಿಗೆ ತುಂಬ ನೋವನ್ನು ಕೊಡಬಾರ್ದು ಅನ್ನೋ ಕಾರಣದಿಂದಾಗಿ ಈಗ ಒಂಚೂರು ಅಷ್ಟು ವೈಡಾಗಿ ಅಥವಾ ಅಷ್ಟು ಆಳವಾಗಿ ಇಳಿತಾ ಇಲ್ಲ. ಬದಲಿಗೆ ಖಂಡಿತವಾಗಿಯೂ ಅಸಲಿ ಸತ್ಯಾಸತ್ಯತೆ ಏನು ಆಯಿತು ಎಂಬುದನ್ನು ಅವರ ತಂದೆ ತಾಯಿಯಿಂದನೇ ಕೇಳಿ, ಅವರ ತಂದೆ ತಾಯಿ ಬಾಯಿಂದನೇ ಕೇಳಿ ಏನಾಗಿದೆ ಎಂಬ ಒಂದು ಮಾಹಿತಿಯನ್ನು ಕೂಡ ನಾನು ನಿಮ್ಮ ಮುಂದೆ ಇಡುವಂಥ ಕೆಲಸವನ್ನು ಮಾಡ್ತೀನಿ. ಸೊ ಆದಷ್ಟು ಈ ಒಂದು ಸಮಾಜದಲ್ಲಿರುವಂಥ ಹೆಣ್ಣು ಮಕ್ಕಳು ಎಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಿ. ಯಾಕೆ ಈ ಒಂದು ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಪ್ರೀತಿ ಪ್ರೇಮ ಅನ್ನೋದು ಒಂದು ಏಜಲ್ಲಿ ನಿಮ್ಮ ಹಿಂದೆ ಬೆನ್ನತ್ತಿ ಬಿಟ್ಟಿರುತ್ತೆ. ಅದು ಏನಾಗ್ಬಿಡುತ್ತೆ ಅಂತಂದರೆ ನಿಮ್ಮ ಕಣ್ಣಿಗೆ ಕಾಣದ ರೀತಿಯಲ್ಲಿ ನಿಮ್ಮನ್ನು ಓಡಿಸ್ಕೊಂಡು ಕರ್ಕೊಂಡು ಹೋಗ್ಬಿಡುತ್ತೆ. ಎಲ್ಲಿ ಹೋಗಿ ಬಿಡುತ್ತೆ ಎಂಬುದು ಕೂಡ ಯಾರಿಗೂ ಅರಿವಾಗೋದಕ್ಕೆ ಸಾಧ್ಯವಿಲ್ಲ. ಕೊನೆಗೆ ಗೊತ್ತಾಗುತ್ತೆ ನಾವು ಎಲ್ಲಿ ಬಂದಿದ್ದೀವಿ, ಯಾವ ದಾರಿಯಿಂದ ಬಂದಿದ್ದೀವಿ, ಹೇಗೆ ಬಂದಿದ್ದೀವಿ ಎಂಬುದು ಕೂಡ ಯಾವ ಹೆಣ್ಣು ಮಕ್ಕಳಿಗೂ ಕೂಡ ಅಥವಾ ಯಾವ ಗಂಡು ಮಕ್ಕಳಿಗೂ ಕೂಡ ಮನದಟ್ಟ ಆಗೋದಕ್ಕೆ ಸಾಧ್ಯವಾಗೋದಿಲ್ಲ. ಅಂತಹ ಕೆಟ್ಟ ಪರಿಸ್ಥಿತಿಗೆ ಬಂದು ಬಿಡ್ತೀರಿ. ಆ ಕಾರಣದಿಂದಾಗಿ ಹೇಳ್ತಾ ಇದ್ದೀನಿ, ಎಲ್ಲ ಹೆಣ್ಣು ಮಕ್ಕಳು ಎಚ್ಚೆತ್ತುಕೊಳ್ಳಿ. ಅದೇ ರೀತಿಯಾಗಿ ಗಂಡು ಮಕ್ಕಳು ಕೂಡ ಅಷ್ಟೇ, ಯಾವುದೋ ಒಂದು ಮಾಯದ ಹಿಂದೆ ಬೆನ್ನತ್ತಿ ಅಥವಾ ಪ್ರೀತಿ ಅನ್ನೋ ಒಂದು ಮೋಹಕ್ಕೆ ಸಿಲುಕಿ ಇನ್ನೊಬ್ಬರ ಹೆಣ್ಣು ಮಕ್ಕಳ ಜೀವನವನ್ನು ಹಾಳು ಮಾಡೋದಕ್ಕೆ ಹೋಗಬೇಡಿ. ಜೊತೆಗೆ ನಿಮ್ಮ ಜೀವನವನ್ನು ಕೂಡ ಈ ರೀತಿಯಾಗಿ ಹಾಳು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ ಅಂತ ಈ ಒಂದು ವಿಡಿಯೋ ಮೂಲಕ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಸಮ್ಮಗೆ ಸಂಬಂಧಪಟ್ಟ ಹಾಗೆ ಒಂದಿಷ್ಟು CG Vijayakar ಅವರು ನಮ್ಮೊಟ್ಟಿಗೆ ಮಾಹಿತಿಯನ್ನು ಹಂಚಿಕೊಂಡಿರ್ತಕ್ಕಂಥದ್ದು. ಆ ಒಂದು ಮಾಹಿತಿಯನ್ನು ಕೂಡ ನಾನು ನಿಮಗೆ ಆರಂಭದಲ್ಲಿ ಪ್ರಸಾರ ಮಾಡಿದ್ದೀನಿ. ಸೊ ನಿಮ್ಮ ಅಭಿಪ್ರಾಯ ಏನು ಎಂಬುದನ್ನು ಕಾಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ ಸ್ನೇಹಿತರೆ. ನೀವೇನಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಅದೇ ರೀತಿ ಗಂಟೆ ಬಟನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ನಮಸ್ಕಾರ.